ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. U K Kirataka ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು Moto blogging ಮಾಡ್ಬೇಕಂತೇಳಿ ಹೆಲ್ಮೆಟು, ಆಮೇಲೆ ಮೊಬೈಲ್ ಫಿಕ್ಸ್ ಮಾಡೋ ಟ್ರೈಪಾಡು ಎಲ್ಲ ತರಿಸಿದ್ದೀನಿ ಫ್ಲಿಪ್ಕಾರ್ಟಲ್ಲಿ.
ಅವ್ರಿಗೆ ಆ ಓಣ್ಯಾಗ ರೊಕ್ಕ ಇಲ್ಲ, ರೊಕ್ಕ ಈಗ ಅಡ್ಡಾಡಕ್
ಇವತ್ತು ಬಂದಿತ್ತು, ಅದಕ್ಕೆ ನಾನು ಫಿಕ್ಸ್ ಮಾಡ್ತಾಯಿದ್ದೀನಿ ಅದನ್ನು. ನೋಡಿ ಯಾವ ರೀತಿ ಅಂತ ಫಿಕ್ಸ್ ಮಾಡ್ತಾಯಿದ್ದೀನಿ ಅಂತ.
ಅಲ್ಲಿ
ಹೊಸದಾಗಿ ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ ಇದೊಂದು ವಿಡಿಯೋ, ಇದೊಂಥರ ವಿಡಿಯೋ ಮಾಡಮು ಅಂತೇಳಿ ನಾನು ನಿರ್ಧಾರ ಮಾಡಿಕೊಂಡು ತರಿಸಿದ್ದೀನಿ. ಇನ್ನು ಮುಂದಿರೋ ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಈಗ ಫಿಕ್ಸ್ ಮಾಡಾದಮೇಲೆ ಒಂದು ಸಲ ಟ್ರಯಲ್ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬರುತ್ತೆ ವಿಡಿಯೋ ಅನ್ನೋದನ್ನು. ಈಗ ನಾವೊಂದು ಗುಲ್ಬರ್ಗಕ್ಕೆ ಹೋಗ್ಬೇಕಾಗಿತ್ತು ಟೈರ್ ತರೋಕೆ, ಫಿಕ್ಸ್ ಮಾಡಿಕೊಂಡೇ ಹೋಗ್ತಾಯಿದ್ವಿ. ನಿಮ್ಗೆ ಹೋಗಿ ಟೈರ್ ತೊಗೊಂಬರೋದು ವಿಡಿಯೋನ ಹಾಕ್ತಾ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಫೈನಲಾಗಿ ಪೂರ್ತಿ ಸೆಟಪ್ ಮಾಡಿದ್ಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ಟ್ರೈಪಾಡ್ ಹಾಕ್ತಾಯಿದ್ದೀನಿ ಮೊಬೈಲ್, ಆಮೇಲೆ ಇದೊಂದು ಮೈಕ್ ಒಂದು ಬಂದಿದೆ ಅದ್ರ ಜೊತೆಲೆ. ಅದಕ್ಕೆ ಮೊಬೈಲ್ ಕನೆಕ್ಟ್ ಮಾಡಬೇಕು, ಕನೆಕ್ಟ್ ಮಾಡಿ ನೋಡಿ ವಿಡಿಯೋ ಯಾವ ಥರ ಬರ್ತಾಯಿದೆ ಅಂತ ನೋಡಿಬಿಟ್ಟು ಕಮೆಂಟ್ ಮಾಡಿ ಏನು ಚೆನ್ನಾಗಿ ಬಂದರೆ.
ಊರ್ ಸಂತಿ ಇದ್ದಂಗ ಕಾಣ್ತಪ್ಪ. ಸಂತಿ ನಕ್ಕನ್ಲೈ ಅನ್ಕೋತ ಹೊಂಟ್ಬಿಡ್ದು. ಸಂತಿ ಸಂತಿ. ಹಾ, ಮೀನ್ ಅದಾವ ಹಿಡ್ಯಾಮನ ಇವತ್ತು ಬಂದು ಮೀನ ಹಿಡ್ಯ ಮಂದಿ ಯಾವತ್ತ ಅಪ್ಪ ಇಲ್ಲಿ ಅಲ್ಲ. ಏನ್ ಹೇಳಬೇಕು ಹೇಳ, ಇಲ್ಲಿ ಸರ್ಕಾರದವ್ರಿಗೆ ಮೆಟ್ಲೆ ಹೊಡಿದ ಅಂದೇ ಉಳ್ದ. ಏನು ರೋಡ್ ಉಳ್ದ ರೋಡ್ ಅನ್ನಂಗ್ರ ಅದಾವ ಇವು. ಹಾ, ಏನ್ ರೋಡು ಏನ್ ಸುದ್ದಿ, ಇಲ್ಲಿ ಜನಗಳಾರ ಹೆಂಗ್ ತಿರ್ಗಾಡ್ತಾರೋ ಅವ್ರಿಗೆ ಅಡಕ್ಟ್ ಆಗಿಬಿಟ್ಟದ ಇದು. ದಿನ ಒಂತಂತ್ರ ಸತ್ತರಿಗೆ ಅಳೋರ್ ಯಾರ ಅನ್ನಂಗ ಆಗ್ಯದ ಇದು. ದಿನ ಸಾರಿಗೆ ಅಳೋರ್ ಯಾರ ಅನ್ನಂಗ. ಏನ್ ಮಾಡ್ಬೇಕು ಅವ್ರ ಅವ್ರೇ ಓಟ್ ಹಾಕಿ ತಂದವ್ರದಾರಲ್ಲ, ಮತ್ತೇನು ಅನ್ನಕ್ ಬರಂಗಿಲ್ಲ. ಹಾ ಹ್ಮ್ ಮುಂದೊಂದ್ ಗಾಡಿ ಬಂದ್ರ ಹಿಂದ್ ಬೈಕ್ನವ್ರ ಸಾಯಿ ಹೋಗ್ತೀವಿ ಬಸ್ ಗೀಸ್ ಆದ್ರ ಧೂಳೆದ್ದು. ಏನ್ ಬಿದ್ದಿಗಿದ್ದದ ನಮಗ್ ಏನಿದು ಬಿದ್ದದ ಏನಾಗ್ಯದ ಅಣ್ಣ?
ವಿಡಿಯೋ ಹೇಗಿರ್ತದೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ.
<laughs>